ನಮಸ್ಕಾರ ವೀಕ್ಷಕರೇ. ರಾಷ್ಟ್ರಪತಿ Draupadi Murmu ಸುಪ್ರೀಂ ಕೋರ್ಟ್ ವಿರುದ್ಧ ಮೌನ ಮುರಿದಿದ್ದಾರೆ. ದೇಶದ ಮೊದಲ ಪ್ರಜೆ ಮೇಲೆ ಅಧಿಕಾರ ಚಲಾಯಿಸೋದಕ್ಕೆ ಬಂದವರಿಗೆ ಸಂವಿಧಾನಾತ್ಮಕವಾಗಿ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದು ಸರ್ವೋಚ್ಚ ನ್ಯಾಯಾಲಯವನ್ನ ಕಟ್ಟಿ ಹಾಕಿದಂತಾಗಿದೆ. ಯಾವ ಉದ್ದೇಶ ಇಟ್ಕೊಂಡು ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿಗೆ ಆ ರೀತಿಯ ಸವಾಲ್ ಹಾಕಿತೋ ಗೊತ್ತಿಲ್ಲ. ಆದ್ರೆ ಅದನ್ನ ಇಂಚಿಂಚು ವಿವರಿಸಿ ದ್ರೌಪದಿ ಮುರ್ಮು ಅವರು ಕೇಳಿರೋ ಮರು ಪ್ರಶ್ನೆಗಳು ಎಲ್ಲರ ಮೆಚ್ಚುಗೆಗೆ ಕಾರಣವಾಗ್ತಾ ಇದೆ. ಅಲ್ಲದೆ ಇದು ಮುಂದೆ ಆಗಬಹುದಾದ ಬಹುದೊಡ್ಡ ಬದಲಾವಣೆಯೊಂದಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ಈ ಘಟನೆ ಯಾವುದು, ಯಾರೆಲ್ಲ ಪ್ರತಿಕ್ರಿಯಿಸಿದ್ರು ಅನ್ನೋದನ್ನ ಕಂಪ್ಲೀಟ್ ಆಗಿ ವಿವರಿಸ್ತೀನಿ. ಇನ್ನೊಂದೆಡೆ ಕದನ ವಿರಾಮ ಸಂಬಂಧ ಬಿಜೆಪಿ ಹಾಗೂ ಕೇಂದ್ರ ಸರ್ಕಾರದ ಕಾಲೆಳಿತಾ ಇದ್ದ ಕಾಂಗ್ರೆಸ್ ಮತ್ತೆ ಸಿಕ್ಕಿಬಿದ್ದಿದೆ. ಓಪನ್ ಸ್ಟೇಜ್ನಲ್ಲಿ ಎಲ್ಲರ ಮುಂದೆ ತೀವ್ರ ಮುಖಭಂಗ ಆಗಿದ್ದು, ಇದರ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಬಗ್ಗೆ ವಿವಿಧ ರೀತಿಯಲ್ಲಿ ಅಸಮಾಧಾನಗಳು ವ್ಯಕ್ತವಾಗ್ತಾ ಇದೆ. ಸರ್ವೋಚ್ಚ ನ್ಯಾಯಾಲಯದ ಬಗ್ಗೆ ಸಮಸ್ತ ಭಾರತೀಯರಿಗೂ ಗೌರವ ಖಂಡಿತ ಇದೆ. ಸಂವಿಧಾನದ ಪ್ರಕಾರ ಸುಪ್ರೀಂ ಕೋರ್ಟ್ ವಿಚಾರದಲ್ಲಿ ಹೇಗೆ ನಡೆದುಕೊಳ್ಬೇಕೋ ಹಾಗೆ ಪ್ರತಿಯೊಬ್ಬ ನಾಗರಿಕರು ಕೂಡ ನಡೆದುಕೊಳ್ತಾ ಇದ್ದಾರೆ. ಆದರೆ ಈ ಕೆಲವೊಂದು ವಿಚಾರದಲ್ಲಿ ಉಂಟಾಗಿರೋ ಅಸಮಾಧಾನ ಒಂದಷ್ಟು ಪ್ರಶ್ನೆಗಳನ್ನ ಮುಕ್ತವಾಗಿ ಕೇಳುವಂತೆ ಮಾಡಿತ್ತು. ಅದರಲ್ಲೂ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಪೀಠ ಭಾರತದ ರಾಷ್ಟ್ರಪತಿಗೆ ಗಡುವು ನೀಡುವ ಹಂತಕ್ಕೆ ಹೋಗಿದ್ದನ್ನ ಶಿಕ್ಷಣ ಪಡೆದ ಬಹುತೇಕರು ಒಪ್ಪಿಕೊಂಡಿರಲಿಲ್ಲ. ಇದನ್ನ ಅಸಂವಿಧಾನಾತ್ಮಕ ಅಂತಲೂ ಪರಿಗಣಿಸಿದ್ರು. ಈ ಹೊತ್ತಲ್ಲಿ ಇದರ ಬಗ್ಗೆ ಓಪನ್ ಆಗಿ ದನಿ ಏರಿಸಿದ್ದು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್. ಸೂಕ್ತ ಕಾರಣ, ಉದಾಹರಣೆಗಳ ಮೂಲಕ ವಿವರಣೆ ಕೊಟ್ಟಿದ್ರು. ಈಗ ಖುದ್ದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸುಪ್ರೀಂ ಕೋರ್ಟ್ಗೆ ಪ್ರಶ್ನಿಸ್ತಾ ಹೋಗಿದ್ದಾರೆ. ರಾಷ್ಟ್ರಪತಿ ಮತ್ತು ರಾಜ್ಯಪಾಲರು 3 ತಿಂಗಳೊಳಗೆ ಮಸೂದೆಗಳಿಗೆ ಸಹಿ ಹಾಕುವಂತೆ ಕೇಳುವ ಸುಪ್ರೀಂ ಕೋರ್ಟ್ನ ನಿರ್ಧಾರವನ್ನ ಪ್ರಶ್ನಿಸಿರೋ ಮುರ್ಮು, ಈ ನಡವಳಿಕೆ ವ್ಯವಸ್ಥೆ ಮತ್ತು ಸಾಂವಿಧಾನಿಕ ಮೌಲ್ಯಗಳಿಗೆ ಸಂಪೂರ್ಣ ವಿರುದ್ಧವಾಗಿದೆ ಮತ್ತು ಇದು ಸಾಂವಿಧಾನಿಕ ಮಿತಿಗಳನ್ನ ಉಲ್ಲಂಘಿಸ್ತಾ ಇದೆ ಅಂತ ಹೇಳಿದ್ದಾರೆ. ಸಂವಿಧಾನದ 200 ಅಥವಾ 201ನೇ ವಿಧಿಗಳಲ್ಲಿ ಅಂತಹ ಸಮಯದ ಮಿತಿಯನ್ನ ಉಲ್ಲೇಖಿಸಲಾಗಿಲ್ಲ. ರಾಷ್ಟ್ರಪತಿ ಅಥವಾ ರಾಜ್ಯಪಾಲರ ವಿವೇಚನೆಯ ಆಧಾರದ ಮೇಲೆ ನಿರ್ಧಾರಗಳಿಗೆ ಸಂವಿಧಾನದಲ್ಲಿ ಯಾವುದೇ ಸಮಯ ಮಿತಿಯನ್ನ ನಿಗದಿಪಡಿಸಲಾಗಿಲ್ಲ. ಸಂವಿಧಾನದ 142ನೇ ವಿಧಿಯನ್ನ ಈ ರೀತಿ ದುರುಪಯೋಗ ಪಡಿಸಿಕೊಂಡ್ರೆ ಅದು ದೇಶದಲ್ಲಿ ಸಾಂವಿಧಾನಿಕ ಅಸಮತೋಲನವನ್ನ ಉಂಟು ಮಾಡಬಹುದು ಅಂತ ಹೇಳಿದ್ರು. ಇದು ರಾಷ್ಟ್ರಪತಿ ಮೇಲೆ ಅಧಿಕಾರ ಚಲಾಯಿಸೋದಕ್ಕೆ ನೋಡಿದ ಪೀಠಕ್ಕೆ ಮುಖಭಂಗವನ್ನ ತರಿಸ್ತಾ ಇದೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಜಡ್ಜ್ಗಳ ಆಯ್ಕೆ ಪ್ರಕ್ರಿಯೆ ಆಲ್ಮೋಸ್ಟ್ ಅವರ ಕೈಯಲ್ಲೇ ಇದ್ರೂ ರಾಷ್ಟ್ರಪತಿಯವರ ಪಾತ್ರ ಪ್ರಮುಖವಾಗಿರುತ್ತೆ. ಎಲ್ಲೋ ಒಂದು ಕಡೆ ಸ್ವತಂತ್ರ ಅಂಗ ಅನ್ನೋದು ಮಿಸ್ಯೂಸ್ ಆಗ್ತಾ ಇದೆಯಾ ಅನ್ನೋ ಅಭಿಪ್ರಾಯ ದಟ್ಟವಾಗೋ ಹೊತ್ತಲ್ಲಿ ರಾಷ್ಟ್ರಪತಿಗಳ ಅಭಿಪ್ರಾಯ ಅತ್ಯವಶ್ಯಕವಾಗಿತ್ತು ಅಂತ ಜನರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಈ ಘಟನೆಯ ಹಿನ್ನೆಲೆಯನ್ನ ನೋಡ್ತಾ ಹೋಗೋದಾದ್ರೆ, ತಮಿಳುನಾಡು ಸರ್ಕಾರ ಮತ್ತು ರಾಜ್ಯಪಾಲರ ನಡುವೆ ನಡೀತಾ ಇರೋ ವಿವಾದದಲ್ಲಿ ಸುಪ್ರೀಂ ಕೋರ್ಟ್ ತನ್ನ ಮಿತಿಗಳನ್ನ ದಾಟಿ ರಾಜ್ಯ ಸರ್ಕಾರದ ಮಸೂದೆಗಳಿಗೆ ತಕ್ಷಣ ಸಹಿ ಹಾಕುವಂತೆ ರಾಜ್ಯಪಾಲ ರವಿ ಎನ್ ಅವರಿಗೆ ನಿರ್ದೇಶನ ಕೊಟ್ಟಿತ್ತು. ನ್ಯಾಯಮೂರ್ತಿ ಜೆಬಿ ಪಾರ್ದಿವಾಲಾ ಮತ್ತು ಆರ್ ಮಹಾದೇವನ್ ಅವರ ಪೀಠ ತನ್ನ ತೀರ್ಪಿನಲ್ಲಿ ರಾಜ್ಯಪಾಲರು ಯಾವುದೇ ಮಸೂದೆಯ ಬಗ್ಗೆ 3 ತಿಂಗಳ ಒಳಗೆ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ ಅಂತ ಅಭಿಪ್ರಾಯವನ್ನ ಪಟ್ಟಿದ್ರು.
ಈ ಸಮಯದ ಮಿತಿಯೊಳಗೆ ರಾಜ್ಯಪಾಲರು ಮಸೂದೆಯನ್ನ ಅನುಮೋದಿಸಬೇಕು ಅಥವಾ ಮರುಪರಿಶೀಲನೆಗೆ ಹಿಂದಿರುಗಿಸಬೇಕು. ರಾಜ್ಯ ಸರ್ಕಾರ ಮತ್ತೊಮ್ಮೆ ಮಸೂದೆಯನ್ನ ಅಂಗೀಕರಿಸಿದ್ರೆ ಅದನ್ನ ಅನುಮೋದಿಸಲೇಬೇಕಾಗುತ್ತೆ. ಸುಪ್ರೀಂ ಕೋರ್ಟ್ ಕೂಡ ರಾಷ್ಟ್ರಪತಿಗಳಿಗೆ ಇದೇ ರೀತಿಯ ನಿರ್ದೇಶನ ನೀಡಿತ್ತು. ಈಗ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ರಾಷ್ಟ್ರಪತಿ ಮತ್ತು ರಾಜ್ಯಪಾಲರು ಮಸೂದೆಗಳಿಗೆ ಒಪ್ಪಿಗೆ ನೀಡಲು ಸಮಯ ಮಿತಿಯನ್ನ ನಿಗದಿಪಡಿಸಬಹುದೇ ಅನ್ನೋ ಪ್ರಶ್ನೆಯನ್ನ ಕೋರ್ಟ್ಗೆ ಕೇಳಿದ್ದಾರೆ. ಈ ಸಂಬಂಧ ಅವರು ನ್ಯಾಯಾಲಯಕ್ಕೆ 14 ಪ್ರಶ್ನೆಗಳನ್ನ ಕೇಳಿದ್ದಾರೆ. ವಾಸ್ತವವಾಗಿ ಸುಪ್ರೀಂ ಕೋರ್ಟ್ ಏಪ್ರಿಲ್ 8ರಂದು ಒಂದು ತೀರ್ಪನ್ನ ಕೊಟ್ಟಿತ್ತು. ಇದರಲ್ಲಿ ತಮಿಳುನಾಡು ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ರಾಜ್ಯದ ಮಸೂದೆಗಳ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಸಮಯ ಮಿತಿಯನ್ನ ನಿಗದಿಪಡಿಸಲಾಗಿತ್ತು. ರಾಷ್ಟ್ರಪತಿ ಮುರ್ಮು ಈ ನಿರ್ಧಾರದ ಬಗ್ಗೆ ಪ್ರಶ್ನೆಗಳನ್ನ ಈಗ ಎತ್ತಿದ್ದಾರೆ. ರಾಷ್ಟ್ರಪತಿಗಳ 14 ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರು ಈಗ ಕನಿಷ್ಠ 5 ನ್ಯಾಯಮೂರ್ತಿಗಳನ್ನ ಒಳಗೊಂಡ ಸಂವಿಧಾನಿಕ ಪೀಠವನ್ನ ರಚಿಸಬೇಕಾಗುತ್ತೆ. ಇನ್ನು ಸುಪ್ರೀಂ ಕೋರ್ಟ್ನ ಈ ನಡೆ ಸಂಬಂಧ ಇತ್ತೀಚೆಗೆ ಉಪರಾಷ್ಟ್ರಪತಿ ಧನಕರ್ ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ರು ಅನ್ನೋದನ್ನ ಹೇಳಿದ್ವಿ. ನೇರವಾಗಿ ಇದು ಪ್ರಜಾಪ್ರಭುತ್ವಕ್ಕೆ ವಿರುದ್ಧ ಅಂತ ಅವರು ಹೇಳಿದ್ರು. ದೇಶದ ಮಟ್ಟಿಗೆ ಸುಪ್ರೀಂ ಕೋರ್ಟೆ ಫೈನಲ್ ಅನ್ನೋದನ್ನು ವಿರೋಧಿಸಿದ್ರು. ಇವತ್ತು ಒಬ್ಬ ಸಂಸದ ಸಂಸತ್ ಭವನವನ್ನ ಪ್ರವೇಶಿಸಬೇಕು ಅಂದ್ರೆ ಆತ ನೇರವಾಗಿ ಜನರಿಂದ ಆಯ್ಕೆಯಾಗಿರ್ಬೇಕು. ಲೋಕಸಭೆಯಲ್ಲಿರೋ ಪ್ರತಿಯೊಬ್ಬರು ಕೂಡ ಜನರಿಂದ ಬೆಂಬಲ ಪಡೆದು ಬಂದವರು. ಅಂತವರ ನಿರ್ಧಾರದಿಂದ ಒಂದು ಬಿಲ್ ಪಾಸ್ ಆಗುತ್ತೆ ಅಂದ್ರೆ ಅದು ಪರೋಕ್ಷವಾಗಿ ಅವರಿಗೆ ಬೆಂಬಲ ಕೊಟ್ಟ ಜನರ ನಿರ್ಧಾರ ಆಗಿರುತ್ತೆ. ಆದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ಮುಖ್ಯ ನ್ಯಾಯಾಧೀಶರ ಆಯ್ಕೆ ಪ್ರಕ್ರಿಯೆ ಬಗ್ಗೆ ಗೊತ್ತಿದೆ. ಏಕಪಕ್ಷೀಯ ಅಥವಾ ಕೆಲವೇ ವ್ಯಕ್ತಿಗಳ ಅನಿಸಿಕೆ, ಅಭಿಪ್ರಾಯ ದೊಡ್ಡದ ಅಥವಾ ಕೋಟ್ಯಂತರ ಭಾರತೀಯರ ಅಭಿಪ್ರಾಯ ದೊಡ್ಡದ ಅಂತ ನೋಡಿದಾಗ ಚುನಾಯಿತ ಸದಸ್ಯರ ಮುಂದೆ ಯಾವುದು ದೊಡ್ಡದಲ್ಲ ಅನ್ನೋದನ್ನ ಬಹಳ ಸೂಕ್ಷ್ಮವಾಗಿ ಇದು ಯಾಕೆ ತಪ್ಪು ಅನ್ನೋದನ್ನು ಕೂಡ ಅವರು ವಿವರಣೆ ನೀಡಿ ತಿಳಿಸಿದ್ರು. ಈಗ ಖುದ್ದು ರಾಷ್ಟ್ರಪತಿಯ ಕ್ಲಾರಿಟಿ ಕೊಟ್ಟಂತಾಗಿದೆ. ಅಂದಹಾಗೆ ಈಗ ಎಲ್ಲರಲ್ಲೂ ಹುಟ್ಟಿರೋ ನಿರೀಕ್ಷೆ ಏನಂದ್ರೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಆಯ್ಕೆ ನಿಯಮ ಸದ್ಯದಲ್ಲೇ ಬದಲಾಗುತ್ತಾ ಅನ್ನೋದು. ಕೆಲ ತಿಂಗಳ ಹಿಂದೆ ಮೋದಿ ಸರ್ಕಾರ ಸದ್ಯದಲ್ಲೇ ಎನ್ಜೆಎಸಿ ಆಕ್ಟ್ ಮಂಡನೆ ಮಾಡೋದಕ್ಕೆ ಮುಂದಾಗಿದೆ ಅನ್ನೋ ಸುದ್ದಿ ಬಂದಿತ್ತು. ಹೈಕೋರ್ಟ್ ಜಡ್ಜ್ ಒಬ್ಬರ ಮನೆಯಲ್ಲಿ ಕಂತೆ ಕಂತೆ ಹಣ ಪತ್ತೆಯಾದ ಬೆನ್ನಲ್ಲೇ ಉಂಟಾಗಿದ್ದ ಅಸಮಾಧಾನ ಹಾಗೂ ಅಡ್ವೊಕೇಟ್ಗಳ ಮನವಿಗೆ ಸ್ಪಂದಿಸಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಬಹುದು ಅನ್ನೋ ನಿರೀಕ್ಷೆ ಹೆಚ್ಚಾಗಿತ್ತು. ಈ ಹೊತ್ತಲ್ಲಿ ರಾಷ್ಟ್ರಪತಿಯವರ ಹೇಳಿಕೆ ಒಂದಕ್ಕೊಂದು ತಾಳೆ ಆಗ್ತಾ ಇದೆ. ಇನ್ನು ಭಾರತ ಸರ್ಕಾರ ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡ್ರೆ ಅದಕ್ಕೊಂದು ಕೌಂಟರ್ ಕೊಟ್ಟು ಮೋದಿ ಸರ್ಕಾರ ಸರಿಯಿಲ್ಲ ಅಂತ ವಾದಿಸ್ತಾ ಇದ್ದ ಕಾಂಗ್ರೆಸ್ ಈಗ ಮತ್ತೊಮ್ಮೆ ಮುಖಭಂಗವನ್ನ ಅನುಭವಿಸಿದೆ. ಪಾಕಿಸ್ತಾನಕ್ಕೆ ಟರ್ಕಿ ಬ್ಯಾಕ್ ಅಂಡ್ ಸಪೋರ್ಟ್ ಕೊಟ್ಟಿರೋದು ಬಯಲಾಗ್ತಾ ಇದ್ದ ಹಾಗೆ ಭಾರತ ಟರ್ಕಿ ವಿರುದ್ಧ ಖಡಕ್ ಆಕ್ಷನ್ಗೆ ಮುಂದಾಗಿದೆ. ಈ ಹೊತ್ತಲ್ಲಿ ನಿನ್ನೆ ದಿಢೀರಂತ ಪ್ರೆಸ್ ಮೀಟ್ ಮಾಡಿದ್ದ ಕಾಂಗ್ರೆಸ್ ವಕ್ತಾರರಾದ ಜೈರಾಮ್ ರಮೇಶ್ ಹಾಗೂ ಪವನ್ ಖೇರಾಗೆ ಮಾಧ್ಯಮದಿಂದ ಪ್ರಶ್ನೆಗಳು ಎದುರಾಗುತ್ತೆ. ಬೈಕಾಟ್ ಟರ್ಕಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಮಾಧ್ಯಮದವರು ಕೇಳ್ತಾ ಇದ್ದ ಹಾಗೆ ಇಬ್ಬರು ಕಂಗಾಲಾಗಿ ಹೋಗಿದ್ದಾರೆ. ಜೈರಾಮ್ ರಮೇಶ್ ನೀನು ಉತ್ತರಿಸುವಂತ ಪವನ್ ಖೇರಾಗೆ ಹೇಳಿದ್ರೆ ಅವರು ಮೈಕನ್ನ ಜೈರಾಮ್ ರಮೇಶ್ ಕಡೆಗೆ ತಳ್ಳಿ ಜಾರಿ ಕೊಡೋದಕ್ಕೆ ಯತ್ನಿಸಿದ್ದಾರೆ.
ಕೊನೆಗೆ ಇಬ್ಬರು ಈ ಬಗ್ಗೆ ಇನ್ನೊಂದು ದಿನ ಹೇಳ್ತೀವಿ, thank you ಅಂತ ಹೇಳಿ ಎಸ್ಕೇಪ್ ಆಗಿದ್ದಾರೆ. ಇದು ಹಲವು ರೀತಿಯ ಪ್ರಶ್ನೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಮೊದಲನೇದು, ವೈರಿ ರಾಷ್ಟ್ರಕ್ಕೆ ಸಹಾಯ ಮಾಡಿದವರ ವಿರುದ್ಧ ಆಕ್ಷನ್ ತೆಗೆದುಕೊಳ್ಳೋದು ಸ್ವಾಭಾವಿಕ ಪ್ರಕ್ರಿಯೆ. ಇದಕ್ಕೆ ಬೆಂಬಲ ಇದೆ ಅಂತ ಒಂದೇ ಮಾತಲ್ಲಿ ಹೇಳೋದಕ್ಕೆ ಅಷ್ಟೊಂದು ಯೋಚಿಸೋ ಅವಶ್ಯಕತೆ ಇಲ್ಲ. ಆದರೂ ಯಾಕೆ ಇವರಿಬ್ಬರು ಈ ಬಗ್ಗೆ ಒಂದೇ ಒಂದು ಸೆಂಟೆನ್ಸ್ ಅನ್ನ ಹೇಳಿಲ್ಲ ಅನ್ನೋದು. ಇನ್ನೊಂದು ಪ್ರಶ್ನೆ ಏನಂದ್ರೆ, ವಕ್ತಾರರು ಇವರಾಗಿದ್ರು ಇವರು ಏನು ಹೇಳಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ಗಾಂಧಿ ಫ್ಯಾಮಿಲಿ ಕಂಟ್ರೋಲ್ ಮಾಡ್ತಾ ಇದೆ ಅನ್ನೋದು. ಯಾವ ವಿಚಾರದ ಬಗ್ಗೆ ಏನ್ ಹೇಳಬೇಕು ಅಂತ ಹೇಳಿ ಕಳಿಸಿರ್ತಾರೋ ಅದರಿಂದ ಆಚೆಗೆ ಒಂದೇ ಒಂದು ಪದವನ್ನ ಹೇಳೋದಿಲ್ಲ ಅನ್ನೋದು ಕೂಡ ಸಾಬೀತಾಗಿದೆ. ಇದಕ್ಕೂ ಮುಂಚೆ ರಾಹುಲ್ ಪ್ರೆಸ್ ಮೀಟ್ ಮಾಡೋದಕ್ಕೂ ಮುನ್ನ ಆಯ್ದ ಪತ್ರಕರ್ತರಿಗೆ ಕೈ ನಾಯಕರೇ ಪ್ರಶ್ನೆಗಳನ್ನ ಹಂಚುತ್ತಾರೆ ಅನ್ನೋದನ್ನ ಹಿರಿಯ ಪತ್ರಕರ್ತೆ ಒಬ್ಬರು ಬಿಚ್ಚಿಟ್ಟಿದ್ರು. ಈಗ ಮತ್ತೊಂದು ರೀತಿಯಲ್ಲಿ ಮುಖಭಂಗ ಆದಂತಾಗಿದೆ. ಆದ್ರೆ ಇದರಿಂದ ಆಚೆಗೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರೋ ವಿಚಾರ ಏನಂದ್ರೆ, ಟರ್ಕಿ ವಿಚಾರದಲ್ಲಿ ಕಾಂಗ್ರೆಸ್ ನಿಲುವು ಭಾರತ ಸರ್ಕಾರದ ನಿರ್ಧಾರಕ್ಕೆ ತದ್ವಿರುದ್ಧವಾಗಿದೆ ಅನ್ನೋದು. ಸ್ವಲ್ಪ ಹಿಂದಿನ ಘಟನೆಗಳನ್ನ ಮೆಲುಕು ಹಾಕ್ತಾ ಹೋಗೋದಾದ್ರೆ, ಈ ಹಿಂದೆ ಭಾರತ ಸರ್ಕಾರ ಆರ್ಟಿಕಲ್ 370 ರದ್ದತಿ ಬಗ್ಗೆ ಅನೌನ್ಸ್ ಮಾಡಿದಾಗ ಅದನ್ನ ಟರ್ಕಿ ಬಲವಾಗಿ ಅಪೋಸ್ ಮಾಡಿತ್ತು. ಕಾಯ್ದೆ ರದ್ದು ಯಶಸ್ವಿಯಾದ ಬಳಿಕವೂ ಅಪಸ್ವರ ಬಂದಿತ್ತು. ಕಾಂಗ್ರೆಸ್ ಕೂಡ ಈ ಬಗ್ಗೆ ಹೇಗೆಲ್ಲ ವಿರೋಧ ಮಾಡಿತ್ತು ಅನ್ನೋದನ್ನ ಎಲ್ಲರೂ ನೋಡಿದ್ದಾರೆ. ಇನ್ನು ಅದಾದ ಬಳಿಕ 2019ರಲ್ಲಿ ಟರ್ಕಿಯಲ್ಲಿ ಕಾಂಗ್ರೆಸ್ ತನ್ನ ಕಚೇರಿಯನ್ನ ಆರಂಭಿಸಿತ್ತು. ಅದಾದ ನಂತರ ಬಂದ ಭಾರತದ ಜನರಲ್ ಎಲೆಕ್ಷನ್ ಹೊತ್ತಲ್ಲಿ ಪಾಕಿಸ್ತಾನ ಕಾಂಗ್ರೆಸ್ಗೆ ಬೆಂಬಲವನ್ನ ಸೂಚಿಸಿ ಹೇಳಿಕೆಗಳನ್ನ ಕೊಟ್ಟಿತ್ತು. ಅಲ್ಲಿಗೆ ಭಾರತದ ವೈರಿ ಪಾಕಿಸ್ತಾನಕ್ಕೆ ಟರ್ಕಿ ಬೆಂಬಲ ಕೊಡುತ್ತೆ, ಪಾಕಿಸ್ತಾನ ಕಾಂಗ್ರೆಸ್ಗೆ ಬೆಂಬಲ ಕೊಡುತ್ತೆ, ಕಾಂಗ್ರೆಸ್ ಟರ್ಕಿಯಲ್ಲಿ ಕಚೇರಿ ತೆರೆಯುವಷ್ಟು ಆತ್ಮೀಯತೆಯನ್ನ ಹೊಂದಿದೆ. ಆದ್ರಿಂದ ಟರ್ಕಿಯನ್ನ ವಿರೋಧಿಸೋದಕ್ಕೆ ಇಬ್ಬರೂ ಕೈ ನಾಯಕರು ಹೆದರಿದ್ದಾರೆ ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ಮಾಧ್ಯಮಗಳ ಮುಂದೆಯೇ ರೆಡ್ ಹ್ಯಾಂಡ್ ಆಗಿ ಇವರಿಬ್ಬರು ಸಿಕ್ಕಿಬಿದ್ದಿರೋ ವಿಡಿಯೋ ವೈರಲ್ ಆಗ್ತಾ ಇರೋದು ಖಂಡಿತವಾಗಿಯೂ ಪಕ್ಷಕ್ಕೆ ಹಿನ್ನಡೆ ತರುತ್ತೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಅಧಿಕಾರ ದುರುಪಯೋಗ ಮಾಡಿಕೊಂಡು ಸವಾರಿ ಮಾಡೋದಕ್ಕೆ ಯತ್ನಿಸಿದ್ರೆ ನೋಡ್ತಾ ಸುಮ್ಮನೆ ಕೂರೋದಿಲ್ಲ ಅನ್ನೋದನ್ನ ಬಹಳ ಸಾತ್ವಿಕವಾಗಿ, ಸೂಕ್ಷ್ಮವಾಗಿ, ಸಂವಿಧಾನಾತ್ಮಕವಾಗಿ ರಾಷ್ಟ್ರಪತಿಗಳು ವಿವರಿಸಿದ್ದಾರೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.